ನೀ ಏನ್ ಹೇಳ್ತೀಯಪ್ಪ? ಕಬ್ಬಿನ ಗಣಕಿ ಹಿಡಿದ್ ನೋಡೋದ್ ಬೇಡ, ಎಲ್ಲಾ ಒಂದ ಲೆವೆಲ್ ಕಾಣಕತ್ತಾವ. ಬಾಳ ಚಂದ ಬೆಳ್ಸಿಪ್ಪ. ಆದ್ರು ಕಬ್ಬಿನ ಗಣಕಿ ಬೆಳ್ಸಾಕಾದ್ರೂ ಒಂದ್ ನಂಬರ್ ಬಿಡ್ನಿ.
ಸೌಕರ್ತರ, ನೀವು ಬರೀ ಹೊರಗಿಂದ ಅಟ್ಟೆ ನೋಡ್ರಿ ಗಣಕಿ, ಒಳಗಿನ್ನ ಭಾಳ ಸ್ವಚ್ಛ ಮಾಡೇನ್ರಿ ನಾ ಗಣಕಿ. ನೀವು ನೋಡಿ ಬರ್ರಿ ಒಳಗೆ ಎಷ್ಟು ಸ್ವಚ್ಛ ಇದಾವ, ಎಲ್ಲಿ ಮುಡ್ತಾರ ಎಲ್ಲ ಸ್ವಚ್ಛ ಐತ್ರಿ. ಬರ್ರಿ ಒಳಗೆ ಹೋಗೋಣತ್ತ.
ನನ್ ಗಂಡಗ್ ಒಂದ್ ಚೂರು ವಿಚಾರ ಇಲ್ಲ ನೋಡ. ಹೊಲದ ಕಡೆ ಹೋಗಿ ಆಳ್ ಬಂದಾವೋ ಏನ್ ಇಲ್ಲೋ ನೋಡಾಕ್ ಒಂದ್ ಈಟು ಗೊತ್ತಾಗಂಗಿಲ್ಲ. ಎಲ್ಲಿ ಹೋಗಿದ್ದ ನೀವ? ನಾರ ಹೋಗ್ಬರ್ಲೆ ನತ್ತ ಹೊಲದ ಕಡೆ ನಾನ? ಏ ಇಲ್ಲ ಕುಂತಾರ ರೀ.
ಹಾ,
ಆ ಹೊಲದ ಕಡೆ ಹೋಗ್ಬರ್ಬೇಕಲ್ಲ ಒಂದಿಟ್ಟ.
ಚಂತನ ಹೊಲ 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 ಅಂತಿದಿ, ಊರ್ ಬಗ್ಗೆ ನಾ ಸ್ವಲ್ಪ ಚಿಂತೆ ಮಾಡ್ಕೋತ ಕುಂತೀನ.
ನಿನ್ ಬರೇ ಊರ್ ಬಗ್ಗೆ ಚಿಂತೆ ಮಾಡೋದಾತ, ನಮ್ ಹೊಲದ ಬಗ್ಗೆ ಯಾವಾಗ ಚಿಂತೆ ಮಾಡೋರ್ ನೀವ?
ಮತ್ತ ಊರ್ ಸಾವ್ಕಾರಾಗಿ ಮಂದಿದ್ ಜನಗಳದ್ ವಿಚಾರ ಮಾಡ್ಬೇಕಲ್ಲ ನಾ.
ನೀ ಮಂದಿ ಜನಗಳದ ವಿಚಾರ ಮಾಡೋದಾಗಿದ್ರ ಇಲ್ಲಿ ಯಾಕೆ ಕೈ ಕಟ್ಕೊಂಡ್ ಕುಂದಿರ್ತಿದ್ದಿ?
ನೋಡು, ನನ್ಗೊಬ್ಬನಿಗೆ ಹೊಲಕ್ ಹೋಗಕ್ಕಾಗಲ್ಲ, ನೀನು ತಯಾರಾಗಿದ್ದಿ ನಡಿ, ಇಬ್ರು ಕಲ್ತ್ ಹೋಗಿ ಬರಮ್ಮ.
ಇದರ ಎಂದ್ ಒಂದ ಹೊಕ್ಕತಿ, ನನ್ ಕಟ್ಕೊಂಡ ಸಾಯ್ತತಿದ. ನಡಿ ಹೋಗೋಣ.
ಅಲ್ಲ ಬಂಗಾರಿ, ನೀ ನನ್ ಬಾಜು ಇದ್ರೆ ನನ್ ಧೈರ್ಯ ಇರ್ತದ, ಅದ್ರ ಸಲುವಾಗಿ ನೀನ್ ಕರ್ಕೊಂಡು ಹೊಂಟಿ, ನಡಿ ಹೋಗಮ್ಮ.
ಬಂಗಾರ ಸಿಂಗಾರ ಅನ್ನೋದ ಆತ, ನಡಿ ಹೋಗೋಣೇನ.
ನಡಿ. ಆ ಚಸ್ಮಾ ಡಬ್ಬಿ ತರ್ತ ನಿಂದ್ರ, ಚಸ್ಮಾ ಕತೆ ಕೊಡ್ಲೇನ?
ಬೇಡ, ನನಗೇನ್ ಅಂತದೇನ್ ಬಂದಿಲ್ ಬಾ.
ಮತ್ ಮಾರಾಣಿ ಕಂಡಂಗ ಆಗ್ಬೇಕಲ್ಲ ನೀ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿದಾಗ ನಿಂತಾಳ ಕುರಿ ಹುಡ್ಕೊಂಡ, ನಿಂತಾಳ ಕುರಿ ಹುಡ್ಕೊಂಡ. ಸಾವ್ಕಾರ ಬಂದಪ್ಪ, ತಿನ್ನು ತಿನ್ನು. ಸಾವ್ಕಾರ ಬರತ್ತಾನ, ತಿನ್ರು ತಿನ್ನು.
ನೋಡ್ರಿ ಒಂದ್ ಅಡಿ ಅದಾನು, ಎಷ್ಟ್ ಕೆಲ್ಸ ಮಾಡ್ತಾನ ನೋಡ್ರಿ ಅಲ್ದ.
ಅವ ನಮಸ್ಕಾರ ನಮಸ್ಕಾರ.
ಸಾವ್ಕಾರ ನಮಸ್ಕಾರ ರೀ. ನಮಸ್ಕಾರ ರೀ.
ನಮಸ್ಕಾರಪ್ಪ.
ಅವನ ಬಗ್ಗೆ ನಿನಗೆ ಗೊತ್ತಿಲ್ಲ, ಅವ ದೀಡ್ ಪುಟ್ ಬಾರಿ ಬಿಟ್ಟದನ. ನಾವ್ ಇಲ್ಲಾರ್ದಾಗ ಅಲ್ಲಿ ಮೂಲೆ ಕುಂತು ರೀಲ್ಸ್ ಮಾಡ್ತಾನ. ನಾವ್ ಬರೋದ್ ನೋಡ್ಕೇಶ್ ಏನದ ನಾಟಕ ಮಾಡ್ಕೇಶ್ ಕೆಲಸ ಮಾಡ್ತಾನವ.
ಹ್ಮ್, ನಿಮ್ ಬರೇ ಇದ ಆತ್ ನಿಮ್ದು.
ಏ ಬಾಳ ಇದದನವ, ನಾ ಬಂದಾಗ ಇಟ್ಟ ನಾಟಕ ಮಾಡ್ತಾನ.
ನಿಮ್ಗೆ ಇನ್ನೊಬ್ಬರಿಗೆ ಮಾತಾಡ್ತಾ ನಿಮ್ಗೆ ಒಟ್ಟ ಸಮಾಧಾನ ಆಗಂಗಿಲ್ಲ ನಿಮ್ಗ.
ನೀರದು ಕುಡಿಸ್ತಾ ಇಲ್ಲ ನಿಮಗೆ?
ಹ್ಞೂ ಎಲ್ಲ ಕುಡ್ಸೀನಿ ನೋಡ್ರಿ.
ಹೊಲಕ್ ಹೋಗಿ ಬರ್ತೀನಿ, ಬರ್ತಾನೆ ಹೊಲಕ್ಕ.
ಆಯ್ತು ರೀ. ಇಲ್ರಿ.
ಇವನ್ನೆಲ್ಲ ಹೆಂಡಿ ಗಿಂಡಿ ಬೆಳಿಪ,
ಹಾ
ಆಯ್ತು ರೀ.
ಸಾವ್ಕಾರ ಬಗ್ಗೆ ಏನ್ ತಲೆ ಕೆಡ್ಸ್ಕೋಬೇಡ.
ಹಾಂ ರೀ. ನನಗೆ ದೀಡ್ ಫೂಟ್ ಅಂತಾನೆ ಇವ, ಇದ್ರ ಹನ್ನೆರಡು ಫೂಟ್ ಇದ್ದವ್ರ ಟೈಪ್ ಮಾಡ್ತಾನ. ನಾ ಇಲ್ಲಿ ಕೆಲಸನೇ ಮಾಡ್ತಿದ್ದಿಲ್ಲ, ನಮ್ಮ ಸೌಕರ್ತಿ ಸಲಿ ಮಾಡ್ತಿದ್ದೆ. ನಮ್ಮ ಸೌಕರ್ತಿ ಎಟ್ ಗಿಚ್ ಕಾಣಕತ್ತಾವ ನೋಡು. ಈಗ ಅಕ್ಕಿನ ಮ್ಯಾಗೆ ಒಂದು ರೀಲ್ಸ್ ಮಾಡ್ತೀನಿ.
ಏ ಚಿಲ್ಮಿಲಿ ನೋಡಿಲಿ, ಬೋರ್ ಹಾಕಿವಿ ಹಾಕಿವಿ ನೀರ್ ಹೋಗಿತದ, ಹನ್ನೆರಡು ಫೂಟ್ ಹೋಗಿತಾವ ನೀರ್ ಎತ್ತರ.
ಏನ್ರಿ? ಅಯ್ಯೋ ನಿನ್ನ ನಿನ್ ನೀರ್ ಒಂದ್ ದಿನಾನು ಒಗಿಲಿಲ್ಲಲ್ಲ, ಒಂದ್ ಆರ್ ಫುಟ್ ಒಗ್ದಿಲ್ಲ ನಿನ್ ನೀರ್.
ಏ ಯಾಕೆ ಹೋಗಿಲ್ಲ, ಎಲ್ಲ ಹೋಗಿತಾವ ನಂದು ನೀರು.
ಏ ಬಾ, ಗೊತ್ತೈತ್ ನನಗ. ಮೊದಲ ಅಲ್ಲಿ ಹೊಲ್ದಾಗ ಏನ್ ಮಾಡತ್ತಾರ ನೋಡೋಣ ಬಾ.
ನಡಿ ನಡಿ.
ನೀರ್ ಆರ್ ಫುಟ್ ಒಗಿದೈತಿ, ಹನ್ನೆರಡ್ ಫುಟ್ ಒಗಿತೈತಿ ನೋಡೋಣ ಬಾ.
ಏ ಗೊತ್ತಿಲ್ಲ ಬೋರ್ ಹೆಂಗದಂತದ?
ಏನ್ರಿ ಕಸ ಗಿಸ ಎಲ್ಲ ಹಂಗ ಐತಿ. ಒಂದ್ ವಾರಗಟ್ಲೆ ಏನ್ ಮಾಡ್ಯಾರ ಅವ್ರ ಇಬ್ರು ಇಲ್ಲಿ?
ಎಲ್ಲಾರ ಅವರು?
ಅದಕ್ಕ ನಿಮಗ್ ಬಡ್ಕೊಂಡ್ ನಾನ ನೋಡ್ರಿ, ಇದನ್ನ ಒಂದ್ ಸ್ವಲ್ಪ ಹೊಲ ಕಡೆ ಹೋಗಿ ವಿಚಾರ ಮಾಡ್ರಿ ಅವ್ರನ್ನ ಅಂತಂದ.
ಏ ಚಲೋ ಕೆಲ್ಸಗಾರ ಮಾಡ್ತಾರಂತ ನಾ ಬಿಟ್ಟಿನವ.
ಇಬ್ರು ಕೂಡ ಕುಂತ್ರ ಅಂದ್ರ ಮಾತ್ ಹಚ್ಕೊಂಡ್ ಕುಂದಿರ್ತಾರಂತ ಅವ್ರ.
ಶಂಕರಪ್ಪ ಅಲ್ಲ, ಶಂಕರಪ್ಪ ನಿಂಗಪ್ಪ ಚಲೋ ವರ್ಕರ್ ಅದಾರ, ಹಿಂಗ್ಯಾಕ್ ಮಾಡಿದ್ರ ಅವ್ರು? ಎಲ್ಲದಾರ ಅವ್ರು?
ಹೊಲದ ಬಾಜು ಗಿಡ್ಡಪ್ಪ ಸಾವ್ಕಾರ ಅದಾನಲ್ಲ, ನನ್ ಮುಂದ್ ಹೇಳ್ಯಾನ ಇಬ್ರು ಬರೇ ಬಡ್ಡಿಗೆ ಹಚ್ಚಿ ಮಾತ್ ಹಚ್ಕೊಂಡ್ ಕುಂದಿರ್ತಾರಂತ.
ಹ್ಮ್ ಹಾ ಹಾ ಮತ್ತೆ ಬಡ್ಡದ ಕಸ ಯಾರು ತೆಗ್ದಾರೆ?
ಅವ್ರನ್ನ ಕೇಳ್ಬೇಕೀಗ ನಾವ.
ನಡಿ ಕೇಳ ಮಾಡಿ, ಎಲ್ಲಾರ ಅವ್ರು ನೋಡು.
ಏನ್ ಎಲ್ಲಿ ಕಾಣ್ಸವರ್ಲ, ಯಾ ಬಡ್ಡ್ಯಾಗ ಹೊಕ್ಕೊಂಡ್ ಕುಂತ ನಿಂತಿದ್ದಾರ ಇಬ್ರು.
ಎಲ್ಲಾರೇ ಬಡ್ಡ್ಯಾಗ ಇಬ್ರು ಕುಂತಿರ್ತಾರ ಮಾತಾಡ್ಸ್ಕೊಂಡು, ಇಲ್ಲಾಂದ್ರೆ ಮಕ್ಕಳು ಮಕ್ಕೊಂಡಿರ್ತಾರ ನೋಡ್. ನಡಿ ಅಲ್ಲಿ ಎಲ್ಲಾರ ಅವ್ರು?
ನಡ್ರಿ ನಡ್ರಿ ನೋಡೋಣ ಬರ್ರಿ, ಚಿರಾಡ್ಬೇಡ ಬರ್ರಿ ನೋಡ್.
ನಡಿ. ಶಂಕರಪ್ಪ,
ಯಪ್ಪೋ ಸಾವ್ಕಾರ ಬಂದ. ಏ ನಿಂಗು, ಏ ನಿಂಗು ಹೇಳು, ಸಾವ್ಕಾರ ಬಂದ, ಸಾವ್ಕಾರ್ತಿ ಸಾವ್ಕಾರ ಕುಡಿ ಬಂದಾರ.
ಹೌದಾ?
ಹ್ಞೂ ಹೇಳು ದೋಸ್ತ, ಪಟ್ನಿ ಹೇಳು, ಏನಾರ ಅಂದಾರ.
ಏ ನೀ ಹೇಳ್ದಂಗೆ ನೋಡ ಆ ಮಗ ನೋಡ್ಗ, ನಿಂಗೆ ಬಡ್ಡೆಗೆ ಮಕ್ಕೊಂಡು ನೋಡ್, ಗಿಡದ ಬಡ್ಡೆಗೆ ಮಕ್ಕೊಂಡು ನೋಡ್ಗ.
ಹಾ ಮತ್ ನಿನಗ್ ಬೆಳಗ್ಗೆಲ್ಲಿಂದ ಏನ್ ಹೊಯ್ಕೋತಿದ್ ನಾನ, ಹೋಗ ಹೋಗ ಅಂತಂದ್ರ ನೀ ಕೇಳಿ ಏನ?
ನೀ ನನಗೆ ಬಾಜು ಇರ್ಲ ಅಂದ್ರ ಇದನ್ನೇ ಆಗಲ್ಲ ಅದ್ರ ಸಲಗೆ.
ನಮಸ್ಕಾರ ಗೌಡ್ರ. ನಮಸ್ಕಾರ ಗೌಡ್ತಾರ.
ನಮಸ್ಕಾರಪ್ಪ.
ಅಲ್ಲೋ ನಿಂಗಪ್ಪ ಇಡ್ತಾನೆ ಏನ್ ಮಾಡಕತ್ತಿ? ನಾವು ಬಂದೇವ ನಮಸ್ಕಾರ ಅಂತೆ.
ಇಲ್ಲ ಎಲ್ಲ ಕಿತ್ಲಾಗ್ತೇನ್ರಿ, ಕಸ ಭಾಳ ಆಗೈತಲ್ರಿ, ಕಿತ್ಲಾಗ್ತೇನ್ರಿ, ಬಡ್ಡಿ ಹಚ್ಚಿ ಕಿತ್ಲಾಗ್ತೇನ್ರಿ.
ಏ ಅಲ್ಲೋ ಒಲೆ ಕಿತ್ತಾಕತ್ತೈತೆ ಬಡ್ಡೆ ಕಸ ಹೆಂಗಿದೆ ಹಂಗೆ ನೋಡಲ್ಲಿ.
ಏನ್ ಮಾಡದ್ರಿ ಸಾವ್ಕಾರ, ದಿನ ಕಿತ್ತೆ ಕಿತ್ತೇನ್ರಿ ನಾ. ನೀವು ನೋಡ್ತೀರಿ ಮಳಿ ಬಂದೇ ಬರ್ಲತೈತ್ರಿ ದಿನ. ಈಗ ಎಟ್ಟು ಕಿತ್ತಿ ನೀವು ವಾರಕ್ಕೊಮ್ಮೆ ಇಟ್ಟಿಟ್ಟಿಟ್ಟು ಬೆಳೆದೇ ಬೆಳಿತೈತ್ರಿ. ನೀವು ವಾರಕ್ಕೊಮ್ಮೆ ಬಂದ್ ಬಿಡ್ತೀರಿ ಸಾವ್ಕಾರ. ಏನೇನ ಬಾಯಿಗೆ ಹಚ್ಚಿ ಕಿತ್ತಲ್ರಿ ಏನದು?
ನೋಡಪ್ಪ ನಿಂಗಪ್ಪ, ನೀ ಏನೋ ಬಾಯ್ ಹಾಕ್ಬೇಡ. ನಾಳೆಗೆ ಒಂದು ಎಮ್ಮೆ ತಂದು ಕೊಡ್ತೀನಿ, ಅಲ್ಲಿ ಗಿಡದ ಬಡ್ಡೆ ಕಟ್ಟು, ಅದು ಒಟ್ಟು ಹೊರ್ಕೊಂಡು ತಿರ್ತದ. ಅರ್ಥ ಆಯ್ತಾ ಹೇಳೋದು?
ಅವ ತಾನ ಸ್ವಚ್ಛ ಕಾಣ್ತತ್ರಿ.
ಹಾ.
ಸಾವ್ಕಾರ ಏನ್ ಹುಚ್ಚಿದ್ರಿ ನೀವು? ನೀವೇನ್ ಎಮ್ಮಿ ತಂದು ಕಟ್ಟೋದ್ ಬ್ಯಾಡ್ರಿ ಸಾವ್ಕಾರ. ನಾನೇ ನಾಳೆಗೆ ಖಾಲಿ ಕೂತಿರ್ತೇನ್ರಿ, ಬಡ್ಡಿಗೆ ಹಚ್ಚೆ ಬಾಯಿಗೆ ಹಾಕ್ತೇನ್ರಿ, ಆಮೇಲೆ ಬೇರ್ ಸಮೇತ ಕಿತ್ತು ಬಿಡ್ತೇನ್ರಿ ಸಾವ್ಕಾರ. ನೀವೇನು ಒಟ್ಟ ಚಿಂತೆ ಮಾಡಕ್ ಹೋಗ್ರಿ ಸಾವ್ಕಾರ, ಎಲ್ಲ ಸ್ವಚ್ಛ ಮಾಡ್ತೇನ್ರಿ ನಾ.
ಏ ಚಿಲಿಮಿಲಿ, ಅವ್ನು ನಿಂಗಪ್ಪ ಏನ್ ಹೇಳ್ತಾನ ಅರ್ಥನೇ ಆಗಲ್ಲ ನನಗೆ.
ಹಾ ಅದಕ್ಕ ನಿನಗ ಊರಾಗ ಹುಚ್ಚ ಸಾವ್ಕಾರ ಅಂತಾರ. ಅವ ಏನ್ ಅನ್ನತಾನ ಗೊತ್ತೈತೇನ?
ಸೊಕಾಸ್ ಮಾತಾಡ, ಅವ್ನಿಗೆ ಗೊತ್ತಾಬಾರ್ದು ನಾವು ಹುಚ್ಚು ಸಾವ್ಕಾರ ಅಂತ ಅನ್ನೋದು.
ನನಗಷ್ಟ ಗೊತ್ತೈತ, ಅವನೇನ್ ಗೊತ್ತಾಕತಿ?
ಹ್ಮ್
ಬಡ್ಡಿಗೆ ಹೆಚ್ಚಿ ಬಾಯಿ ಹಾಕಿ ಬೇರ್ ಹೆಚ್ಚಿ ಕೀಳ್ತಾನಲ್ಲ ಅವ, ಅದ್ ಒಟ್ಟ ಚಿಗಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರ ಹಂಗ ಮ್ಯಾಲಿಂದ ಮ್ಯಾಲಿಂದ ಕೆತ್ತಿದ್ವಿ ಅಂದ್ರ ಚಲ್ಕಿ ತಗೊಂಡ್ ಕೆತ್ತದಂಗ ಆಕತಿ, ಮತ್ತ ಚಿಗಿಯೋದನ್ನ ಅಲ್ಲದ.
ಹ್ಮ್
ಅದಕ್ಕಾಗಿ ಬಡ್ಡಿಗೆನ ಬಾಯಿ ಹಾಕ್ತಾನಂತವ.
ಹ್ಮ್ ಹ್ಮ್
ಹಾಕ್ಲಿ ಬಿಡು, ಹಸ್ ಹೊಲಾರ ಸ್ವಚ್ಛ ಆಕತಿ, ಬಡ್ಡಿಯರ ಸ್ವಚ್ಛ ಆಕತಿ.
ಸ್ವಚ್ಛ ಆತಲ್ಲ, ಸ್ವಚ್ಛ ಆತಲ್ಲ ಎಲ್ಲ ಮಾಡಿತು.
ಹಾ ಆಯ್ತಾಯ್ತ, ನೀ ಹಂಗ ಮಾಡಪ್ಪ.
ಹ್ಮ್
ಹಾ
ಆಯ್ತು ಹೇಳ್ರಿ ಸಾವ್ಕಾರ್ತಾರ, ನಾಳೆಯಿಂದ ನಾ ಅಷ್ಟೇ ಮಾಡ್ತೇನೆ ನೋಡ್ರಿ ಸಾವ್ಕಾರ್ತಾರ. ಹಾಂ ರೀ.
ಬಾ, ಅವ ಏನ್ ಮಾಡತ್ತ ನೋಡಂ ಬಾ.
ಹ್ಮ್
ಏನ್ ಮ್ಯಾಲ ಕೈ ಆಡ್ಸತಾನಲ್ಲ, ತಳ ಕೈ ಆಡ್ಸನೇನು?
ಏ ಶಂಕ್ರ, ನೀ ಏನ್ ಮಾಡಕತ್ತಪ್ಪ?
ಸಾವ್ಕಾರ, ನಾ ಬಡ್ಡಿ ಎಲ್ಲ ಸ್ವಚ್ಛ ಮಾಡೀನ್ರಿ, ಕೈಯಾಡ್ಸಿ ಒಂದ್ ಹುಲ್ಲು ಕಡ್ಡಿ ಇಟ್ಟಿಲ್ರಿ. ಇನ್ ಏನ್ರಿ ಮ್ಯಾಲ ಹುಳ ಗಿಳ ಹತ್ತೆವನಂತ ನೋಡ್ತಾ ಇದ್ದೀನ್ರಿ ಸಾವ್ಕಾರ.
ಹೌದ್ ನೋಡ್ಲೆ ಮನೆಗೆ ಶಂಕ್ರ, ಬರಬ್ಬರಿ ಕೆಲಸ ಮಾಡಕತ್ ನೋಡಿ. ಅಲ್ಲ ಚಿಲ್ಮೇಲಿ, ಅವ್ನು ಹೇಳಿದಂಗ ಬಡ್ಡಿಗೆ ಬಯಕ್ಕೆ ಸ್ವಚ್ಛ ಮಾಡಿ ಒಂದ್ ಸ್ವಲ್ಪ ಕಸನೇ ಕಾಣಲಾಗ್ಯದ ನೋಡಿವ.
ಹಾ ಈಗಾರ ಶಾನೆ ಆದ್ಯಲ್ಲ ನೀ, ನೀ ಶಾನೆ ಅದಿ ಅಂತ ಅವ್ರಿಗೆ ತೋರ್ಸ್ಕೋಬೇಡ.
ಮತ್ತ ಶಾಣೆ ದಿನ
ನೀ ಎಷ್ಟಿದ್ರು ನೀ ಹುಚ್ಚದಿ ಅನ್ನೋದು ಗೊತ್ತೈತ ಅವ್ರಿಗೆ.
ನೀ ಸೊಕಸ್ ಮಾತಾಡ, ಅವ್ರಿಗೆ ಗೊತ್ತಾಗ್ಬಾರ್ದು ಆಳಿಗೆ.
ಸುಮ್ನೆ ಇರು.
ಹಾ ಅಲ್ಲ ಚಿಲ್ಮಿಲಿ, ಅವ ಶಂಕ್ರಿ ಅಂದಂಗ ಅಲ್ಲಿ ನೋಡು, ಗಿಡದ ಬಡ್ಡಿಗೆ ಬಾಯಿ ಚೆಲ್ಲ ಇದು ಮಾಡ್ಯಾನ.
ಹಾ ಹಾ ಹ್ಮ್
ನಾನು ಶಂಕ್ರಿ ಅಂದಂಗ ನಾನು ಒಂದು ಗಿಡದ ಬಡ್ಡಿಗೆ ಬಾಯಿ ಹೆಚ್ಚಿ ತೆಗೆದ್ರ ಬೇರ್ ಕಿತ್ಕೊಂಡೆ ಬರ್ತದ ನೋಡು.
ಅಯ್ಯೋ ನಿನ್ನ ಮಾರಿ ಮಣ್ಣಾಗ್ಲಿ, ನೀನು ಬೇರೆ ಹಚ್ಚಿ ಬಾಯಿ ಹಾಕಿ ತೆಗಿಯೋದಾಗಿದ್ರ ಆಳುಗಳು ಯಾಕೆ ನಾನು ಹೊಲ್ದಾಗ ಬಾಯಿ ಹಾಕಾಕ್ ಬರ್ತಿದ್ರು?
ಏನೋ ಹೇಳಿದಲ್ಲ.
ಏನಿಲ್ಲ ಹೇಳ, ತೆಗೆಂತೆ ಅಂತ ನಿನಗೂ ಹುಡ್ಕ್ಯಾಡಿ ಬಡ್ಡಿಗೆ ಹೆಚ್ಚ ಕೊಡ್ತೇನಿ.
ಹಾ, ಬಡ್ಡಿ ಸಮೇತ ಕಿತ್ಕೊಂಡು ತೆಗಿತೀನ, ಗೊತ್ತದಲ್ಲ ಹೆಂಗಂತ.
ರೀ ನೀವು ಅಂದಿದ್ದು ಕರೇನ.
ಹಾ ಹ್ಮ್ ಹ್ಮ್ ಹ್ಮ್
ಒಂದ್ ಕೆಲ್ಸ ಮಾಡ್ರಿ, ಒಂಬತ್ತನೇ ಗಿಡಕ್ ಹೋಗಿ ಬಾಯಿ ಹಚ್ಚಿ ಬೇರ್ ಗಂಟ ಕೀಳ್ರಿ.
ಹ್ಮ್ ಹ್ಮ್
ನಾನು ಇವ್ರಿಗೆಲ್ಲ ನೋಡ್ತೇನೆ ಹೆಂಗ್ ಹೆಂಗ್ ಮಾಡ್ತಾರಂತಂದ್.
ಅವ್ರು ಹೆಂಗೆ ಹೆಂಗೆ ಕೆಲಸ ಮಾಡ್ತಾರಂತ ನೀನ್ ನೋಡು.
ಹಾ
ನಾನು ಹೋಗಿ ಬಡ್ಡಿಗೆ ಬಾಯಿ ಹಾಕಿ ಕಿತ್ಕೊಂಡೆ ಬರಕ್ ಬೇರೆ ಹಂಗ ತೊಗೊಂಬರ್ತೀನಿ ನೋಡು.
ಹಾ ಈಗಾರ ಶಾನೆ ಆದ್ರಲ್ಲ, ಆಳ್ ನೋಡಿ ಕಲ್ಕೋಬೇಕ್ ನೀವು.
ಹ್ಮ್ ಹೋಗಿ
ಅದಕ್ಕ ಒಬ್ರಲ್ಲ ಇಬ್ಬರು ತಂದಿಟ್ಟೇನಿ.
ಹೋಗಿ ಕಿತ್ಕೊಂಡೆ ಬರ್ಲ ಬೇರೆ.
ಹೋರ್ ನೀವ.
ನಾ ಹೋಗಿ ಬರ್ಲೆ, ಹುಷಾರಿ ಚಿಲಿಮಿಲಿ.
ಹಾ
ಏ ಚಿಲಿಮಿಲಿ, ಅಲ್ಲೇ ನೋಡ್ತೀನಿ ನೋಡು.
ಹಾ ಹಾ
ನೀ ಹೇಳ್ದಂಗೆ ಹೋಗಿ ಕೇಶೆ ಗಿಡದ ಬಡ್ಡಿಗೆ ಬಾಯಿ ಹಾಕಿ ಒಂದು ಬಡ್ಡಿ ಇಲ್ಲ ಕಿತ್ಕೊಂಡೆ ಬರ್ಲೆ.
ಹಾ ಒಂಬತ್ತನೇ.
ಹೋಗಿ ಬರ್ಲೆ. ಒಂಬತ್ತನೇ ಗಿಡ ಅಲ್ಲ?
ಹಾ
ಏ ನೆನಪಾಯ್ತು ನನಗೆ, ಒಂಬತ್ತನೇ ಗಿಡ. ಹೋಗ್ತೀನಿ ಅಂದ್ರ ನಾ.
ಹೋರಿ.
ಒಂದು ಎರಡು, ನನ್ನ ಹೆಂಡ್ತಿ ಒಂಬತ್ತನೇ ಗಿಡಕ್ಕೆ ಹೇಳ, ಮತ್ತು ಎಂಟನೇ ಗಿಡಕ್ಕೆ ಹೋಗಿ ಬಾಯ್ಕಿನ ಅಂದ್ರೆ ಹೆಂಗ? ಒಂಬತ್ತನೇ ಗಿಡಕ್ಕೆ ಹೋಗ್ತೀನಿ. ಒಂದು ಎರಡು ಒಂದು.
ಗೌಡ್ತ್ಯಾರ, ಗೌಡ್ರು ಒಂಬತ್ತು ನಂಬರ್ ಗಿಡಕ್ಕೆ ಬಾಯಿ ಹಾಕಕ್ ಹೋಗ್ಯಾರ್ರಿ.
ಹಾ
ನಡ್ರಿ ಅಲ್ಲಿ ಕಬ್ಬಿನ ಪಡಕ್.
ಹಾ ಯಾಕೋಪ ಕಬ್ಬಿನ ಪಡಕ
ಗೌಡ್ತ್ಯಾರ, ಕಬ್ಬಿನ ಪಡಕ್ಕ ನೀರು ಬಿಟ್ಟೇನ್ರಿ, ಅವು ಸಣ್ಣ ಅದಾವೇನೋ ದಪ್ಪ ಅದಾವ ತೋರಿಸ್ತೀನಂತ ನಡ್ರಿ ನಿಮಗೆ.
ಅಂದ್ರ?
ಗೌಡ್ತ್ಯಾರ, ನೀವು ತಿಳ್ಕೊಂಡಂಗ ನಾ ಸುಲಭ ಇಲ್ರಿ.
ಯಾಕೋಪ?
ಬಂದರೆ ಬರ್ರಿ, ನಿಮ್ಗೆ ತೋರಿಸ್ತೀನತ್ತ. ಒಮ್ಮೆ ನೀವು ನೋಡಿದ್ರ ಅಂದ್ರೆ ಸುಂದೆ ಆಗಿ ಬಿಡ್ತೀರಿ ಗೌಡ್ತಾರ ನೀವು. ಅಷ್ಟು ಚಂದ ಬೆಳ್ಸೇನ್ರಿ ನಾ.
ಹಾ ನಾ ಸುಂದಾಯಿ ಬೀಳುವಂತದ್ ಅಂತದೇನ್ ತೋರಿಸ್ತೀನಿ?
ಏನ್ರಿ ಸೌಕರ್ತರ, ಕಬ್ಬಿನ ಗಣಿಕಿರಿ ನೀವು ಬಂದು ಕೈ ಹಚ್ಚಿ ನೋಡಿದ್ರೆ ಒಂದೇ ಲೆವೆಲ್ ಕಾಣ್ಬೇಕ್ರಿ ನಿಮ್ಮ ಕೈಗೆ ಕಬ್ಬಿನ ಗಣಿಕ್ರಿ.
ಹಂಗಾರ ಹೇಳ್ರಿ, ಕಬ್ಬಿನ ಗಣಿಕೆ ರೀ, ನೀರ್ ಹಾಸಿ ಕಬ್ಬಿನ ಗಳಕಿ ಒಂದ ಸೈಜ್ ಹೆಂಗ್ ಬೆಳೆಸಿರಿ? ನಡ್ರಿ ತೋರ್ಸ್ ನಡ್ರಿ. ಶಂಕರಪ್ಪ, ಗೌಡ ಒಂಬತ್ತನೇ ಗಿಡಕ್ಕ ಬಾಯಿ ಹಚ್ಚಿ ಬೇರ್ ಹಚ್ಚಿ ಕಿತ್ತಾನಿಲ್ ನೋಡ, ಹೋಗ. ಕಬ್ಬಿನ ಗಣಕಿ ತೋರ್ಸಾಕ ಕರ್ಕೊಂಡ್ ಹೊಂಟಾನ, ನೋಡ್ ಬರ್ತೇನೆ.
ಕಬ್ಬಿನ ಗಣಿಕಿ ತೋರಿಸ್ತಾನೋ ಏನು ಕಬ್ಬು ಬಾಯಾಗ ಹಿಡ್ಕೊಂಡ್ ಬರ್ತಾನೋ. ಕಬ್ಬಿಗೆ ಗೊಬ್ಬರ ಹಾಕಿ ನೀರ್ ಬಿಟ್ಟವ್ ನಾನು, ಇವರೇ ಕಬ್ಬು ತೋರ್ಸ್ಲಕ್ ಹೊಂಟಾನ. ಹ್ಮ್, ಅಂತ ಕರ್ಮಪ್ಪ. ನೋಡೋನು ಸಾವ್ಕಾರ ಬೇರೆ ಬಾಯಿ ಹಾಕಿತ್ತಾನೋ ಇಲ್ಲ ನೋಡಿ ಬರ್ತೀನಿ.
ಕೊಡ್ತಾರ ನಿಮ್ಗೆ ತೋರಿಸ್ತೀನಿ ಬರ್ರಿ ಕೊಡ್ತಾರ.
ನಡಿ ನಡಿ.
ಇಟ್ಟಿಟ್ಟು ದೊಡ್ಡ ದೊಡ್ಡ ಕಬ್ಬಾಗ್ಯಾವ್ರಿ ಕೊಡ್ತಾರ.
ಹ್ಮ್ ಹಂಗಂದಿ?
ಗಣಿಕೆ ಭಾಳ ದಮ್ಮ ಆಗ್ಯಾವ್ರಿ. ಅವಕ್ಕೆ ನೀರು ಭಾಳ ಬಿಟ್ಟು ಅಂದ್ರೆ ಕೊಡ್ತಾರ, ಅವು ಸಣ್ಣ ಆತವ್ರು. ಅದಕ್ಕೆ
ಏನ ನನ್ನ ನೋಡ್ಕೊತ ಬರ್ತೇವ? ನೀ ನೀರ್ ಬಿಟ್ಟು ಬೆಳೆಸಿದ್ದ ಕಬ್ಬಿನ ಗಣಕಿ ತೋರಿಸ್ತಿ, ನಡಿ ಮತ್ತೆ.
ತೋರಿಸ್ತೇನೆ ತೋರಿಸ್ತೇನೆ ಬರ್ರಿ ಕೊಡ್ತಾರ.
ಗೌಡ್ತಾರ, ನಾ ನಿಮ್ಗೆ ಇನ್ನೊಂದು ಮಾತು ಹೇಳೋದೇ ನೆನಪಾರೇನ್ರಿ.
ಅಂಥದ್ದೇನಪ್ಪ ಅದ?
ಏನಿಲ್ರಿ, ನೀವು ಕಬ್ಬಿನ ಗಣಕಿ ಕೈ ಹಿಡಿದು ನೋಡಿದ್ರು ನಿಮ್ಮ ಕೈಗೆ ಹತ್ತಬಾರ್ದು ಅಂತ ಹೇಳಿ ಎಲ್ಲ ರೌಂದಿ ತೆಗೆದು ಸ್ವಚ್ಛ ಮಾಡಿ ಇಟ್ಟೇನ್ರಿ. ಗಣಕಿ ನಿಮ್ಮ ಕೈಗೆ ಹತ್ತಲತ್ತ ಹೇಳಿ ಹಿಡಿದು ನೋಡ್ರಿ, ಬೇಕಾರೆ ಒಂದು ಹತ್ತು ಗಣಕಿ ಹಿಡಿದು ನೋಡ್ರಿ, ಎಲ್ಲ ಒಂದೇ ಲೆವೆಲ್ ಅದಾವ್ರಿ.
ನೀ ಏನ್ ಹೇಳ್ತೀಯಪ್ಪ? ಕಬ್ಬಿನ ಗಣಕಿ ಹಿಡಿದ್ ನೋಡೋದ್ ಬೇಡ, ಎಲ್ಲಾ ಒಂದ ಲೆವೆಲ್ ಕಾಣಕತ್ತಾವ. ಬಾಳ ಚಂದ ಬೆಳ್ಸಿಪ್ಪ. ಆದ್ರೂ ಕಬ್ಬಿನ ಗಣಕಿ ಬೆಳ್ಸಾಕ ಆದ್ರೂ ಒಂದ್ ನಂಬರ್ ಬಿಡ್ನಿ.
ಸಾವ್ಕಾರ್ತಾರ, ನೀವು ಬರೀ ಹೊರಗಿಂದ ಅಟ್ಟೆ ನೋಡ್ರಿ ಗಣಕಿ, ಒಳಗಿನ ಭಾಳ ಸ್ವಚ್ಛ ಮಾಡೇನ್ರಿ ನಾ ಗಣಕಿ. ನೀವು ನೋಡಿ ಬರ್ರಿ ಒಳಗೆ ಎಷ್ಟು ಸ್ವಚ್ಛ ಅದಾವ, ಎಲ್ಲಿ ಮೂಡ್ತಾರ ಎಲ್ಲ ಸ್ವಚ್ಛ ಐತ್ರಿ. ಬರ್ರಿ ಒಳಗೆ ಹೋಗೋಣತ್ತ.
ಒಳಗ್ ಬ್ಯಾಡಪ್ಪ, ಹೊರಗಿಂದ ನೋಡಿ ಸಾಕತ್. ಮತ್ತೊಮ್ಮೆ ಬಂದಾಗ ಒಳಗಿಂದ ನೋಡೋಣ. ಗೌಡ ಒಂಬತ್ತನೇ ಗಿಡಕ್ ಬಾಯ್ ಹಾಕಂತ ಹೇಳೇನಿ, ಹಾಕ್ಯಾನಿಲ್ಲ ನೋಡೋಣ ನಡಿ ಮೊದಲ.
ಶಂಕರಪ್ಪ ನೀರು ಹಾಯಿಸಿ ಕಬ್ಬು ಬೆಳೆದವ ಅವ. ಸೌಕಾರ್ತಿಗೆ ಕಬ್ಬಿನ ಪಡ್ದಾಗ ಕರ್ಕೊಂಡು ಹೋಗಿ ಎಲ್ಲ ಕಬ್ಬು ತೋರಿಸ್ಬೇಕಂತೇಳಿ ನಾ ಮಾಡಿದ್ರ ಆಕೇನು ಬರಲಿಲ್ಲ. ಇರಲಿ, ಕೈ ಬಂದಿತ್ತು ಬಾಯಿಗೆ ಬರಲಿಲ್ಲ. ಇವತ್ತು ಮಿಸ್ ಆದರೂ ನಾಳೆ ಫಿಕ್ಸ್ ಆಗೇ ಆತೈತಿ.
ಹಾ, ಇದೇನಿದು ಹರ್ಕ ಬರ್ಕ ಬರಕೋತಲ್ಲ ಇದು? ಶಂಕರ ಪಂಕಿ ತನ್ನ ಬಡ್ಡಿ ಗನ್ಸಲೆ ಏನಿದು ಬಡ್ಡಿನೇ ಕಾಣಲ್ಲ ಇಲ್ಲ.
ಏನ್ ಹುಚ್ಚ ಸಾವ್ಕಾರದನಪ್ಪ ಇವ. ಇಂಥ ಸಾವ್ಕಾರನ ಯಾವತ್ತೂ ನೋಡಿಲ್ಲ ಹೋಮರೆ. ಎಂಥ ಸಾವ್ಕಾರ, ಅದಕ್ಕೆ ಆತಾಳ ಸಾವ್ಕಾರ್ತಿ ಹುಚ್ಚ ಸಾವ್ಕಾರತ್ತ. ಹ್ಮ್ ನಾವು ಸಾವ್ಕಾರ್ತಿ ನೋಡದೇವು. ಇವ ಏನಾದ್ರೂ ಸಾವ್ಕಾರ್ತಿ ಬಡ್ಡಿಗಚ್ಚಿ ಎಲ್ಲ ಕಿತ್ತಂದಿದ್ರ ಹೊಲ ಎಲ್ಲ ನುಂಗ್ ಬಿಡ್ತಿದ್ದ ಇವ. ಅಂತ ಸಾವ್ಕಾರ, ಅದಕ್ಕೆ ಹುಚ್ಚ ಸಾವ್ಕಾರ ಆತಾಳ ಇದಕ್ಕ. ಯಪ್ಪ, ಇಂಥ ಸಾವ್ಕಾರನ ಎಲ್ಲಿ ನೋಡಿಲ್ಲ. ನಿಂಗಪ್ಪ, ಸಾವ್ಕಾರ್ತಿಗೆ ಕಬ್ಬಿನ ಗಿಡಕ್ಕೆ ತೋರಿಸ್ದೆ?
ನಾ ಅಂದ್ರೆ ಏನು ತಿಳ್ಕೊಂಡು ಶಂಕರಪ್ಪ, ನೀ ಒಂದು ಗಣಿಕೆ ಅಲ್ಲ ಹತ್ತು ಗಣಿಕೆ ತೋರ್ಸ್ಕೊಂಬಂದಿನ ಸೌಕಾರ್ತಿಗೆ.
ಹೌದಪ್ಪ ನಿಂಗಪ್ಪ, ರಾತ್ರಿ ಬೆಳಗನ ನೀರ್ ಬಿಟ್ಟು ಭಾಳ ಬೆಳೆಸಿ ನೋಡಪ್ಪ. ಮತ್ತ ತೋರ್ಸ್ಬಾರ್ದನು? ತೋರ್ಸಿಯಪ್ಪ ನೀನು.
ಶಂಕರಪ್ಪ, ನೀರು ಯಾರು ಬಿಟ್ರೇನು, ಕಬ್ಬಿನ ಪಡ ನಮ್ಮದೇ ಐತಿ. ರಾತ್ರಿ ನೀರೇ ಬಿಡು ನಾರೇ ಬಿಡು, ನಾವಿಬ್ರು ಒಂದೇ ಇದೇವಿ.
ಹಂಗಂದ್ರ ನಾನು ಕರ್ಕೊಂಡು ಹೋಗ್ಬೇಕಾಗಿತ್ತು.
ಇವತ್ತ ನಾ ಕರ್ಕೊಂಡು ಹೋಗಿನಿ ಕಬ್ಬಿನ ಪಡ ತೋರ್ಸಕ, ನಾಳೆ ನೀ ಕರ್ಕೊಂಡು ಹೋಗೋ ತೋರ್ಸಕ, ಅದ್ರಾಗ ಏನೈತಿ?
ಆಯ್ತು
ಶಂಕರಪ್ಪ, ನಿಮ್ ಸಾವ್ಕಾರ ಬಡ್ಡಿಗೆ ಹಚ್ಚಿ ಬಾಯ್ ಹಾಕ್ಯಾನಿಲ್ಲ?
ಸಾವ್ಕಾರ್ತಾರ, ಒಂದು ತಾಸ ಆಯ್ತು ನೋಡ್ತೀನ್ರಿ, ಒಂದು ಬೇರ್ನು ಬಡ್ಡಿ ಹಿಡಿದು ಕಿತ್ತನೇ ಇಲ್ಲ. ಎಂತ ಹುಚ್ಚ ಸಾವ್ಕಾರ್ರಿ ಇವ.
ಏ ಹುಚ್ಚ ಅನ್ಬೇಡು, ಬೈತಾಳ ಸಾವ್ಕಾರ್ತಿ.
ಇಲ್ಲೋ, ಅವಾಗ ಹಿಡಿದು ನೋಡ್ತೀನಿ.
ಸಾವ್ಕಾರ್ತಿ ಮುಂದೆ ಹುಚ್ಚೆತ್ತಿಯಲ್ಲ.
ಶಂಕರಪ್ಪ ಏನಂದೆ?
ಅವ್ರೇನಂತಾರ ನಿನಗ? ನಿನ್ನ ಮಸಡಿಗೆ ಹುಚ್ಚ ಸಾವ್ಕಾರ ಅಂದ. ನಾವು ಬಡ್ಡಿ ಹಚ್ಚಿ ಬಾಯಿ ಹಾಕಿ ಒಂದ್ ತಾಸ ಆತಂತ, ಇನ್ನ ಬೇರ್ ಹಚ್ಚಿ ಕಿತ್ತಿಲ್ಲ ಅಂತ ನೀ, ಅದಕ್ಕ ನಿನಗ ಹುಚ್ಚ ಸಾವ್ಕಾರ ಅಂದ ನಾವ.
ಸೊಕಾಸ್ ಮಾತಾಡ, ಅವ್ನಿಗೆ ಕೇಳ್ತೇನೆ ನಾಳೆಗೆ.
ಅವ್ರಿಗೆ ಗೊತ್ತಾಗೈತೆ ನೀ ಒಂದ್ ತಾಸ ಬಾಯಿ ಹಾಕನ, ಅವ್ರೆಲ್ಲಾ ತಿಳ್ಕೊಂಡಾರ.
ಅದಕ್ಕೆ ಹೇಳಿದ್ದು ನಾ ಹೊಲಕ್ ಬರ್ಲ ಅಂತೇಳಿ. ಆಳ್ಗೋಯ್ದ್ರಿ ನಾನು ಮರ್ಯಾದೆ ಕಾಯ್ಬೇಡ. ನಾಳೆಯಿಂದ ನೀನೇ ಬಾ ಹೊಲಕ್ಕ. ಅವ್ರಿದ್ರೆ ನಾನು ಮರ್ಯಾದೆ ಕಾಯ್ಬೇಡ, ನೀ ನಾ ಮನೆಗೆ ಹೋತ್ ನೋಡು.
ನಿನ್ನ ಮರ್ಯಾದೆ ಇದ್ರಲ್ಲ, ನಿನ್ನ ಮರ್ಯಾದಿನೇ ಇಲ್ಲ. ನೀ ಮರ್ಯಾದೆ ಇದ್ದಿದ್ರ ಬಡ್ಡಿ ಹಚ್ಚಿ ಯಾಕೆ ಬಾಯಿ ಹಾಕ್ತಿದ್ದಿ?
ಬಾ ಬಾ ಮನೆಗೆ ಹೋಗ್ ಬಾ, ಶಾಣೆ.
ಬರ್ತಾ ನಡಿ. ಮತ್ ಊರಿಗೆ ಸಾವ್ಕಾರ ಅಂತೀವ್, ಇದನ್ನ ಹಿರೇತನ ಮಾಡ್ಬರ್ತೇನ? ಹೋಲ್ ಬಿಡ್ರಿ, ಅವನ್ ಬಗ್ಗೆ ಏನ್ ತಲೆ ಕೆಡ್ಸ್ಕೊಬೇಡ್ರಿ ನೀವು.
ಸಾವ್ಕಾರ್ತಾರ ನೀವು ಬರ್ತ ಬರ್ರಿ. ಹ್ಞೂ ಬರ್ತ ಬರ್ರಿ, ನಾವು ಇರ್ತೇವ್ರಿ ಇಲ್ಲೆಲ್ಲ.
ನಾನ ಬರ್ತೇನ್ರಿ ಇಲ್ಲೆಲ್ಲ. ಹ್ಮ್ ಬರ್ಲ್ರ?
ಹಾಂ ಬರ್ತೇವೆ ನೋಡ್ರಿ ಅಕ್ಕ.
ಬರ್ರಿ.